Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಸಂಖ್ಯೆಗಳಲ್ಲಿ ಹುಟ್ಟಿದವರಿಗೆ ಯಾಕೋ ಆಕರ್ಷಣೆಯೂ ಜಾಸ್ತಿ, ವಿಕರ್ಷಣೆಯೂ ಜಾಸ್ತಿ, ಕೆಟ್ಟ ದೃಷ್ಟಿಯೂ ಜಾಸ್ತಿ. ಬೇಗ ನಿಮ್ಮ ಮೇಲೆ kind of a black magic will happen. ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಬೇಗ, ಕ್ಷುದ್ರೋಪಾಸನ ಬೇಗ, ಅದೇನೋ ಗೊತ್ತಿಲ್ಲ, ವಿಚಿತ್ರವಾಗಿ ಆಡಿಸುತ್ತೆ ನಿಮ್ಮನ್ನ. ನಿಮ್ಮನ್ನು ನೆಮ್ಮದಿಯಾಗಿರಲು ಬಿಡಲ್ಲ. ನೋಡೋಕೆ ಹೊರಗಡೆ ತುಂಬ ತುಂಬ ಬಲವಾಗಿ ಕಾಣಿಸ್ತೀರಿ, ತುಂಬ ಶಕ್ತಿಯಾಗಿ ಕಾಣಿಸ್ತೀರ, ಆದರೆ ನಿಮ್ಮ ಮೇಲೆ ಪ್ರಯೋಗ ಆಗುತ್ತೆ ಮಕ್ಕಳೇ. Very careful. ಹೌದು, ಕೆಲವು ಸಂಖ್ಯೆಗಳಿಗೆ ಆ ಥರದ್ದೊಂದು ಶಕ್ತಿ, ಕೆಲವು ನಕ್ಷತ್ರಗಳಿಗೆ ಆ ಥರದ್ದೊಂದು ಶಕ್ತಿ ಇದೆ. ಅದಕ್ಕೆ ನನ್ನ ಡೇಟ್ ಆಫ್ ಬರ್ತು ಹೇಳಲ್ಲ, ನನ್ನ ರಾಶಿ ನಕ್ಷತ್ರ ಅಪರೂಪ, ಯಾರೋ ಕೆಲವ್ರಿಗೆ ಮಾತ್ರ ಗೊತ್ತು ನಿಜವಾದ ನನ್ನ ನಕ್ಷತ್ರ, ಹುಟ್ಟಿದ ಡೇಟು, ಅದು ಇದು tithi ನಕ್ಷತ್ರ ನನ್ನ ಧರ್ಮಪತ್ನಿಗೆ ಸರಿಯಾಗಿ ಗೊತ್ತಿಲ್ಲ, ಹೇಳಲ್ಲ. ಆ ರೀತಿ ಗ್ರಹಗಳ ಪರಿಚ್ಛೇದ, ಸಂಖ್ಯೆಗಳ ಪರಿಚ್ಛೇದ ನನ್ನ ಜಾತಕದಲ್ಲೂ ಇದೆ. ಇದನ್ನ ಅಮ್ಮ ಹೇಳಿತ್ತು, ನನ್ನ ಗುರುಗಳು ಹೇಳಿದ್ರು, ಅಪ್ಪಿ ತಪ್ಪಿ ಕೂಡ ಇವನ ಜಾತಕ ಎಲ್ಲೂ ಕೊಡಬೇಡಿ ಅಂತ ಹೇಳಿ. ಮಾ ಇದೆ, ಈ ಥರದ್ದು ನಡೆಯುತ್ತೆ, ಕ್ಷುದ್ರೋಪಾಸನ, ಮಂತ್ರೋಪಾಸನ ಬೇರೆ ಬೇರೆ ತರಹದ್ದು ನಡೆಯುತ್ತದೆ ಅನ್ನತಕ್ಕಂಥದ್ದು. ನಿಮಗೂ ಅಷ್ಟೇ ಮಕ್ಕಳೇ ನಡೀತಿರುತ್ತೆ, ನಿಮಗೇ ಗೊತ್ತಿಲ್ಲದೆ ದಿಢೀರಂತ ನಿಮ್ಮಲ್ಲಿ ಪರಿವರ್ತನೆ, ನಿಮ್ಮ ಮಾತಿನಲ್ಲಿ ಪರಿವರ್ತನೆ, ನಿಮ್ಮ ಆಲೋಚನೆಯಲ್ಲಿ ಪರಿವರ್ತನೆ, ನಿಮ್ಮ ಚಿಂತನೆಯಲ್ಲಿ ಪರಿವರ್ತನೆ 100% ನಡೆಯುತ್ತೆ. ಕೆಲವು ನಕ್ಷತ್ರಗಳನ್ನು ಹುಡುಕೊಂಡು ಬರುತ್ತೆ. ಶತ್ರುಗಳು ಜಾಸ್ತಿ ಕೆಲವು ನಕ್ಷತ್ರರಿಗೆ, ಕೆಲವು ಸಂಖ್ಯೆಗಳಿಗೆ, ನಕ್ಷತ್ರಗಳಿಗೆ ವಶೀಕರಣ ಜಾಸ್ತಿ, ಆಕರ್ಷಣೆ ಜಾಸ್ತಿ. ಏನೋ ಇವನೇನೋ ಇದನ್ನು ಇವನು ಬಿಟ್ಬಿಟ್ಟೆ ಬೆಳೆದು ಬಿಡ್ತಾನೆ. ಸೊ ಶತ್ರುಗಳು ಆಟೋಮ್ಯಾಟಿಕ್ಲಿ ನಿಮ್ಮ ಮೇಲೆ ಪ್ರಯೋಗಕ್ಕೆ ನಿಂತ್ಕೋತಾರೆ. ಏನೋ ಒಂದು ಎಲ್ಲಂದ್ರೆ ಅಲ್ಲಿ, ಅದಕ್ಕೆ ಹೇಳ್ತಿರ್ತಾನೆ ಕೆಲವ್ರಿಗೆ, ಎಲ್ಲಂದ್ರೆ ಅಲ್ಲಿ ತಿನ್ನಬೇಡಿ, ಎಲ್ಲಂದ್ರೆ ಅಲ್ಲಿ ಹೋಗಬೇಡಿ, ಎಲ್ಲಂದ್ರೆ ಅಲ್ಲಿ ಮಲಗಬೇಡಿ, ಯಾರಂದ್ರೆ ಅವ್ರ ಜೊತೆನಲ್ಲಿ ವ್ಯವಹಾರ ಸಂಬಂಧಗಳು ಇಟ್ಟುಕೊಳ್ಳಬೇಡಿ ಅಂತ ಹೇಳ್ತಿರ್ತಾನೆ. ಆದ್ರೂ ನಿಮ್ಮ ಕರ್ಮ ಬಿಡಲ್ಲ, ಅಲ್ಲೇ ಹೋಗೋದು. ನಾವು ಒಳ್ಳೆಯವ್ರನ್ನ ಹುಡ್ಕೊಂಡು ಹೋಗಲ್ಲ ಮಕ್ಕಳೇ. ಶಾರ್ಟ್ಕಟ್ ದುಡ್ಡು, ಶಾರ್ಟ್ಕಟ್ ಸಕ್ಸಸ್ಸು, ಶಾರ್ಟ್ಕಟ್ ಹ್ಯಾಪಿನೆಸ್ಸೇ ಹುಡ್ಕೋದು. ಅದಕ್ಕೆ ಇವತ್ತು ಎಲ್ಲೆಲ್ಲಿ ನೋಡಿದ್ರು ಪಬ್ಬು, ಮಬ್ಬು, ಡ್ರಗ್ಸು, ಈ ಥರದ್ದು shortcut success, betting applications, ಅದನ್ನು ಪ್ರಮೋಷನ್ ಮಾಡೋದು.
ಇದ್ಯಾವುದೋ ಗುಟ್ಕಾಗಳನ್ನ ಮಾಡೋದು, ಕಣಕಣದಲ್ಲೂ ಕೇಸರಿ ಇದೆ, ಈ ಥರದನ್ನೆಲ್ಲ ಪ್ರಮೋಟ್ ಮಾಡ್ತಕ್ಕಂಥದ್ದು. ಅವನಿಗೇನು ದುಡ್ಡು ಕೊಟ್ಟಿದೆ ಅವನು ಹೇಳ್ತಾನೆ ಮಕ್ಕಳ, ಅದರ ಹಿಂದೆ ಮುಂದೆ ಆಲೋಚನೆ, ಇದು ಎಷ್ಟು ಜನಗಳ ಮೇಲೆ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಅವ್ರು ಯಾರಾದ್ರೂ ನೆಮ್ಮದಿಯಾಗಿದ್ದಾರ ಕುಟುಂಬವಾಗಿ ನೋಡಿ, ಈ ಥರದ್ದು ಒಂದು ಪ್ರಮೋಟ್ ಮಾಡಿರ್ತಕ್ಕಂಥವ್ರು ಅವ್ರ ಜೀವನ ನೆಮ್ಮದಿಯಾಗಿರುತ್ತಾ? ನೆನ್ಪಿಟ್ಕೊಳ್ಳಿ, ಖಂಡಿತ ಇಲ್ಲ. ಯಾರು ಡ್ರಗ್ಸನ್ನು ಮಾರ್ತಾರೆ, ಡ್ರಗ್ಸ್ ಬಳಸೋರು ಬಿಡಿ ಪಾಪ, ಗೊತ್ತಿಲ್ಲ, ಅಡಿಕ್ಟ್ ಆಗ್ಬಿಟ್ಟ. ಡ್ರಗ್ಸು, ಲಿಕ್ಕರು ನೆನ್ಪಿಟ್ಕೊಳ್ಳಿ. ಯಾರಾದರೂ ಲಿಕ್ಕರ್ ಬಿಸ್ನೆಸ್ ಮಾಡ್ತಿರೋರು ಎಷ್ಟು ಜನ MRP ಸೆಂಟರ್ಗಳು ಇಟ್ಟಿದ್ದೀರಲ್ವಾ, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಫ್ಯಾಮ್ಲಿನಲ್ಲೋ ಫ್ರೆಂಡ್ಸಲ್ಲೋ ರಿಲೇಟಿವ್ಸ್ನಲ್ಲೋ ಇಟ್ಟಿರ್ತಾರೆ. ಕಮೆಂಟ್ಸ್ ಖಂಡಿತ ಆಗ್ತೀರ, ಹೌದು ಗುರುಗಳೇ ನಾವು ನೋಡಿದ್ದೀವಿ, ಆಗಬಾರದ್ದಾಗಿದೆ. ಹಾಗೆ ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡಿದವರು, ಅಕ್ಕ ತಂಗಿರ್ಗೆ ಮೋಸ ಮಾಡಿದವರು ಲಕ್ವ ಹೊಡೆದ್ ಬಿಡುತ್ತೆ ಮಕ್ಕಳೇ, ಸ್ಟ್ರೋಕ್ ಹೊಡೆದ್ ಬಿಡುತ್ತೆ. ನಾನು ನೋಡಿದ್ದೇನೆ. ಮಿನಿಮಮ್ಮು ತಿನ್ಲಿಕ್ಕಾಗೋಲ್ಲ, ಬದುಕ್ಲಿಕ್ಕಾಗೋಲ್ಲ, ಕೊಡಲ್ಲ, ಅನುಭವಿಸೋ ಸಮಯಕ್ಕೆ ಕುಂದಿರ್ಸ್ಬಿಟ್ಟಿರುತ್ತೆ. ನಾನು ನೋಡಿದ್ದೇನೆ. ಖುದ್ದು ನಮ್ಮ ಗುರುಗಳ ಕುಟುಂಬದ ಒಬ್ಬ ದೊಡ್ಡ ಯುವರಾಜ, ಅಯ್ಯಯ್ಯೋ, 48ಕ್ಕೆ ಕುಂದಿರ್ಸ್ಬಿಡ್ತು, 48ಕ್ಕೇನೆ ಕುಳ್ಳರ್ಸ್ಬಿಡ್ತು, ತಗೊಂಡು ಹೊರಟೋಯ್ತು. ಆತನ ಧರ್ಮಪತ್ನಿ ದೋಚಿದ್ದೇ ದೋಚಿದ್ದು, ದೋಚಿದ್ದೇ ದೋಚಿದ್ದು, ಇವತ್ತು ಹಿಂಗೆಲ್ಲ ಹಾಕಿಬಿಟ್ಟು ಬುಷು ಬುಷು ಅಂತ ಕೂತ್ಕೊಂಡಿದೆ. ಬರಬಾರದ ಕಾಯಿಲೆ ಬಂದಿದೆ, ತಿನ್ನೋದೇನೂ ಇಲ್ಲ, ಬರೀ ಲಿಕ್ವಿಡ್ ಅಲ್ಲೇ. ಕಾರಣ, ಕೆಲವು ಬದುಕುಗಳನ್ನು ನಾನು ಅದಕ್ಕೆ ಹೇಳ್ತಿರ್ತಾನೆ, ಕಿತ್ಕೊಳ್ಳಿಕ್ ಹೋಗ್ಬಾರ್ದು, ಇಲ್ಲವೇ ಇಲ್ಲ. ಈ ಕರ್ಮ ಫಲದಾತ ಇದಾನಲ್ವ, ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ. ಯಾರಾದರೂ ಭಗವಂತನನ್ನೇ ನಾವು ನಿತ್ಯ ಆರಾಧಿಸುವ ಭಗವಂತನನ್ನ ಬಿಡಲಿಲ್ಲ, ನಾವು ನಿತ್ಯ ಪೂಜಿಸುವ ಗುರುಗಳನ್ನ ಬಿಡಲಿಲ್ಲ, ನಾವೆಲ್ಲ ಸಾಮಾನ್ಯರೇ, ಜೋಕರ್ಗಳಾಗೋಕ್ಕೂ ಕೂಡ ನಮ್ಮಲ್ಲಿ ಅರ್ಹತೆ ಇಲ್ಲ. ಅಂಥದ್ದು ಬಿಡುತ್ತೆ ಅನ್ಕೊಂಡಿದ್ದೀರಾ? ಕೆಲವೊಂದನ್ನ ಮುಟ್ಲಿಕ್ಕೆ ಹೋಗ್ಬಾರ್ದು ಮಕ್ಕಳೇ. ಆಗ್ಲಿಲ್ಲ ಪರವಾಗಿಲ್ಲ, ಅಣ್ಣನಾಗಿದ್ದೀರಿ ಅಂದ್ರೆ ಅದೊಂದು ಧರ್ಮ. ಅಕ್ಕ ತಂಗಿರಾದ್ಮೇಲೂ ನಿಮಗೂ ಒಂದು ಧರ್ಮ ಇದೆ. ಅಣ್ಣನಿಗೆ ಮೋಸ ಮಾಡಿ ನೀವು ತಗೊಂಡ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಖಂಡಿತ ಬಿಡಲ್ಲ, ಹುಡುಕೊಂಡು ಬಂದ್ ಮಾರಿ ಹೊಡೆಯುತ್ತೆ. ಕೆಲವು ವಿಚಾರ ಗುರುವಿಗೆ ಗುರುದ್ರೋಹ, ನಡು ರೋಡಲ್ಲಿ ಅಲ್ದಾಡಿರೋರ್ನ ನೋಡಿದಾನೆ, ಒಬ್ಬ ದೇಶಾಂತರ ಹೋಗಿರೋದು ನೋಡಿದಾನೆ. ಮಕ್ಕಳೇ, ನೀವು ನಂಬಲ್ಲ, ನಮ್ಮ ಗುರುಗಳಿಗೆ ನಂಬಿಸಿ ಮೋಸ ಮಾಡಿರೋದಕ್ಕೆ ದೇಶಾಂತರ ಮನೆ ಮಠ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಗಾಯಬ್, ದುನಿಯಾ ಗಾಯಬ್, ನೈ ಚೋಡೇಗ. ಏನು ಬೇಡ, ನೀವು ನಂಬಿದ್ರೆ ನಂಬಿ. ನೆನಪಿದೆಯಾ ನಿಮಗೆ? ನಿಮ್ಮ ದುಡ್ಡನ್ನ ಡಬಲ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಒಂದು ವಿನಿವಿಂಕ್ ಅಂತ ಒಂದು ಕಂಪನಿ, ವಿನಿವಿಂಕ್ ಶಾಸ್ತ್ರಿ ಅಂತಲೇ ಎಲ್ಲಿದ್ದಾನೆ ನೆನಪಿದೆಯಾ ಮಕ್ಕಳೇ? ಏನಾಯ್ತು ಅಂತ ನೆನಪಿದೆಯಾ ಮಕ್ಕಳೇ? ಗರೀಬ್ ಕಾ ಪೈಸಾ ಮಾರ್ನ ಬಿ ನೈ ಛೋಡೇಗ. ಒಬ್ಬ ಬಡವನ ಹೊಟ್ಟೆ ಒಡೆದು ಸುಳ್ಳು ಹೇಳಿ ಮೋಸ ಮಾಡಿ, ಇವೆಲ್ಲ ಲೆಕ್ಕಗಳು ಮಕ್ಕಳೇ. ಅದಕ್ಕೆ ಹೇಳೋದು ಬರ್ದಿಟ್ಕೊಳ್ಳಿ, ನಾವು ಮಾಡಬಾರ್ದು. ಅದಕ್ಕೆ ಆಗಾಗ ಆ ಪೌರಾಣಿಕ ಕಥೆಗಳು, ಇನ್ನೊಂದು ಹಿರಿಯರ ಆ ಉಪಾಖ್ಯಾನಗಳ ಮುಖೇನ ನಿಮ್ಮನ್ನು ಎಚ್ಚರಿಸ್ತಾ ಇರ್ತೇನೆ. ಯಾಕಂದ್ರೆ ಬರ್ತಾ ಬರ್ತಾ ಇನ್ನು ಧರ್ಮವಿರುವುದಿಲ್ಲ. ವೇದವ್ಯಾಸರೇ ಹೇಳಿರೋದು, ಶುದ್ಧವಾದ ಮನಸ್ಸಿನವರಿರುವುದೇ ಇಲ್ಲ, ಇಲ್ಲವೇ ಇಲ್ಲ. ವೈವಾಹಿಕ ಪದ್ಧತಿಗಳಿರೋದಿಲ್ಲ. ಅದನ್ನ ಇನ್ನೊಂದು ದಿನ ಹೇಳ್ತಾನೆ. ವ್ಯಾಸರ ಬಗ್ಗೆ ಪರಿಚಯ, ವ್ಯಾಸರು ಕೃಷ್ಣ ಈ ಒಂದು ಕಲಿಯುಗದ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನತಕ್ಕಂಥದ್ದನ್ನ, ಕೃಷ್ಣರು ಕೂಡ ಏನ್ ಹೇಳಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಅದೆಲ್ಲ ನಡೀತಿದೆ, ನೋಡ್ತಿದ್ರೆ ಭಯ ಆಗುತ್ತೆ. ಆದರೂ ಇಂಥದ್ದೊಂದು ಸಂಖ್ಯೆಯ ಒಂದು ಮ್ಯಾಜಿಕ್ ಕೆಲವ್ರನ್ನ ತಟ್ಟಾಕ್ಬಿಡುತ್ತೆ ಮಕ್ಕಳು. ಹುಷಾರು, ನಿಮ್ಮನ್ನ ಹುಡ್ಕೊಂಡು ಬರುತ್ತೆ ಸಮಸ್ಯೆಗಳು, ನಿಮಗೆ ಗೊತ್ತಿಲ್ಲದೆ ಆ ಸುಳಿಗೆ ಸಿಕ್ಕಾಕೋತೀರಿ ಗ್ಯಾರಂಟಿ. ಕಾರಣ ನಿಮ್ಮಲ್ಲಿರೋ ಆಕರ್ಷಣೆಯೇ ವಿಕರ್ಷಣೆ ಆಗ್ಬಿಡುತ್ತೆ. ಇನ್ಯಾವುದೂ ಅಲ್ಲ ಸಂಖ್ಯೆಗಳು 4, 13, 22, 31. ಅಲರ್ಟ್ ಆರ್ಮುಗಂ ತರ ಇದ್ಬಿಡಿ. ಒಬ್ಬ ದಂತಕತೆ 22ರಲ್ಲಿ ಹುಟ್ಟಿರ್ತಕ್ಕಂಥದ್ದು, ಆತನ ಗಾಡಿಯ ನಂಬರ್ ಎಲ್ಲ 2222. ದಂತಕತೆ. ಆತನ ಮನೆಯೊಂದು 3 ಬಾಗಿಲಲ್ಲ 6 ಬಾಗಿಲಾಗಿ ಕೂತಿದೆ. ಅಂಥದ್ದೊಂದು ಆಕರ್ಷಣೆ. ಏನ್ ಕಷ್ಟಪಟ್ಟ ಗೊತ್ತಾ? ರಾತ್ರಿ ಹಗಲು ಕಷ್ಟಪಟ್ಟಿರೋದು. ಆತನ ಜೊತೆ ಒಂದೊಂದು ಹೀರೋಯಿನ್ ಫೈಟ್ ಮಾಡೋರಂತೆ, ನಾವ್ ಆಕ್ಟ್ ಮಾಡ್ಬೇಕು, ನಾವ್ ಆಕ್ಟ್ ಮಾಡ್ಬೇಕು. ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ ಆ ಮೂವಿ ಲ್ಯಾಂಡ್ಗೆ ಬಂದಾಗ ಆತನ ಕೇರ್ ಮಾಡಿದವರಿಲ್ಲ, ಅವಮಾನ ಮಾಡಿದವರು ಹೆಚ್ಚು. He proved it. But ಆತನ ಬೆಳೆದ ಅಗಾಧವಾದ ಆ ಆಕರ್ಷಣೆಯ ಸ್ಥಿತಿ, ಸ್ಥಾನ, ಆ ಗತ್ತೆ ನಂಬಲ್ಲ. ಆತನ ಕುಟುಂಬದ ವಿಚಾರದಲ್ಲಿ ಬಿರುಗಾಳಿ ತಂದಿಟ್ಟಿದೆ. ಮಕ್ಕಳ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ, ಅಧಿಕಾರದ ವಿಚಾರ, ದುಡ್ಡಿರ್ಬೋದು, ಹೆಸರು ಇರ್ಬೋದು, ಅಷ್ಟೇ ನೋವು ಕೊಟ್ಟು ಬಿಟ್ಟಿದೆ. ಕ್ಷುದ್ರೋಪಾಸನೆ ನಿಮ್ಮ ಮೇಲೆ ಪ್ರಯೋಗಗಳು ಬೇಗ ಆಗ್ತವೆ, ವೆರಿ ಕೇರ್. ಇಲ್ಲಂದ್ರೆ ಅಲ್ಲಿ ತಿನ್ಬೇಡಿ, ಗುಟ್ಟಾಗಿರಿ, ಕಾಣಿಸ್ಕೋಬೇಡಿ. ಇನ್ನೂ ಒಂದು ದಂತಕತೆ, ಆ ತಾಯಿ ಜೀವ ಹೆಂಗೋಯ್ತೋ ಇವತ್ತಿಗೂ ಆ ರೀತಿ ಹೆಸರು ಗತ್ತು ಎಲ್ಲಿಗೋ ತಗೊಂಡೋಗ್ಬಿಡ್ತು. ಮೋಸ್ಟ್ 100 ಬ್ಯೂಟಿಫುಲ್ ಫೀಮೇಲ್ಸ್ ಅಲ್ಲಿ ಆಕೆ ಹೆಸರು ಇದೆ. ನಮ್ಮ ಭಾರತದ ದಂತಕತೆ ಶ್ರೀದೇವಿ.
ಕಿಶೋರ್ ಕುಮಾರ್ ಇಂಥದ್ದೇ ಸಂಖ್ಯೆಯ ಪ್ರಭಾವ. ನೀವು ಹೋಗಿ ಕೆದಕಿ ನೋಡಿ, ಅವ್ರ ಮಕ್ಕಳೇನಾಗಿದ್ದಾರೆ, ಅವ್ರ ಮೊಮ್ಮಕ್ಕಳೇನಾಗಿದ್ದಾರೆ ಅಂತ ನೋಡಿ. ಮೊನ್ನೆ ಮೊನ್ನೆ ಅವರ ಒಂದು ತೀರ್ಕೊಂಡಂತ ಜಯಂತ್ಯೋತ್ಸವ ಯಾರಿಗೂ ಗಮನ ಇಲ್ಲ. ನನ್ನ ಫೇವ್ರೆಟ್ ಕಿಶೋರ್ ಕುಮಾರ್. ಹೌದು, ಮೇರಾ ಜೀವನ್ ಕೋರಾ ಕಾಗಜ್ ಕೋರಾ ಹಿ ರಹ ಗಯಾ. ತುಂಬಾ ಕಿಶೋರ್ದ ಹಾಕೊಂಡು ಆಗಾಗ ಕೇಳ್ತಿರ್ತಾನೆ. ಹೌದಾ, ಮುಖೇಶು, ಮೊಹಮ್ಮದ್ ರಫಿ ನನ್ನ ಫೇವ್ರೆಟ್ ಯಾವತ್ತಿದ್ರು ಕಿಶೋರ್ ಬಿಟ್ರೆ ಮೊಹಮ್ಮದ್ ಮುಖೇಶ್. ಕಭಿ ಕಭಿ ಮೇರೆ ದಿಲ್ ಮೇ ಖಯಾಲ್ ಆತಾ ಹೈ. ಈ ಸಂಖ್ಯೆಗಳ ಜೋಡಣೆಗಳೆಲ್ಲ ಅಂಥದ್ದೊಂದಿದೆ ಮಕ್ಕಳೇ. ನೀವು ಅಸಾಧ್ಯರು, ಅದು ಸಹಿಸೋಲ್ಲ ಪ್ರಕೃತಿ. ನಿಮ್ಮ ಸುತ್ತಮುತ್ತಲಿರೋರೇ ಸಹಿಸೋಲ್ಲ. ನಿಮ್ಮ ಅಂದವೇ ನಿಮಗೆ ಶಾಪ, ನಿಮ್ಮ ಟ್ಯಾಲೆಂಟೇ ನಿಮಗೆ ಶಾಪ, ನಿಮ್ಮ ಅತಿಯಾದ ಬುದ್ಧಿವಂತಿಕೆಯೇ ಶಾಪ, ಅತಿಯಾದ ಶಕ್ತಿಯೇ ನಿಮಗೆ ಶಾಪ. ಅಪರೂಪ ಶಕ್ತಿ ನಿಮ್ಮದು, ಅಸಾಧ್ಯ ಶಕ್ತಿ ನಿಮ್ಮದು, ಅಸಾಧ್ಯ ಸಾಧಕರು ನಿಮಗೆ ಸರಿಯಾದ ಗುರು ಸಿಕ್ಕಿಬಿಟ್ರೆ, ಸರಿಯಾದ ಸಂಗಾತಿ ಸಿಕ್ಬಿಟ್ರೆ, ಸರಿಯಾದ ಮಾರ್ಗದರ್ಶಕ ಸಿಕ್ಕಿಬಿಟ್ರೆ, ಸರಿಯಾದ ದೊರೆ ಸಿಕ್ಕಿಬಿಟ್ರೆ you are unbelievable. ಅದಕ್ಕೆ ಸಹಿಸೋಲ್ಲ. ಕಂಪಲ್ಸರಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಮನೆಯಲ್ಲಿ ಒಂದು ಶ್ರೀಚಕ್ರ ಉಪಾಸನೆ ಮಾಡ್ಕೋಬೇಕು. ಹೇಗೆ ಏನು ಅಂತ ಸಂಸ್ಥೆ ಕರೆ ಮಾಡಿ ಹೇಳ್ಕೊಡ್ತಾರೆ. ಕಂಪಲ್ಸರಿ ಮನೇಲಿರಬೇಕು. ಸ್ವಲ್ಪ ಬಾಯಿ ಕಟ್ಟಬೇಕು, ಮನಸ್ಸು ಕಟ್ಟಬೇಕು, ಕೈ ಕಟ್ಟಬೇಕು, ದೇಹವನ್ನ ನಿರ್ಬಂಧಿಸ್ಕೋಬೇಕು. ನಿಮ್ಮ ಕೈಯಲ್ಲಿ ದೇಹ ನಿರ್ಬಂಧಿಸ್ಕೊಳಕ್ಕಾಗೋಲ್ಲ, ನೆನ್ಪಿಟ್ಕೊಳ್ಳಿ. ದೇಹವಾಗಲಿ ಬುದ್ಧಿಯಾಗಲಿ ಕೆಲವೊಂದು ನಿಮ್ಮ ನಿರ್ಬಂಧ ಸ್ಥಿತಿಗೆ ಬಿಡೋದಿಲ್ಲ. ಅದಕ್ಕೋಸ್ಕರವೇ ಆ ಉಪಾಸನೆ ಕೊಡೋದು, ಶ್ರೀಚಕ್ರ ಉಪಾಸನೆ. ಅದರ ಜೊತೆಲಿ ಆಯಿತು ಅಂದ್ರೆ ಒಂದು ಬಲಗೈಗೆ ರಾಹು ರಕ್ಷಾ ಕವಚ ಇಟ್ಕೊಳ್ಳಿ. ಎಲ್ಲಾದ್ರೂ ಅಮ್ಮನವರ ಆಲಯಗಳಿಗೆ ಹೋದಾಗ ಹೋಮ ಮಾಡ್ತಿರ್ತಾರೆ, ಚಂಡಿಕಾ ಯಾಗ, ನವಚಂಡಿಕಾ ಯಾಗ, ದುರ್ಗಾ ಹೋಮ ಈ ಥರದ್ದು. ಅಲ್ಲೊಂದು ರಕ್ಷಾ ಆ ಒಂದು ಕಾಡಿಗೆ ತಗೊಂಡು ತಂದಿಟ್ಕೊಳ್ಳಿ ಒಂದು ಡಬ್ಬಿನಲ್ಲಿ. ಎಲ್ಲೂ ಹೋಗ್ಬೇಕಾದ್ರೆ ಚಿಕ್ಕದಾಗಿ ಹುಬ್ಬಿಗೋ ಈ ಥರ ನೆತ್ತಿಗೋ ಹಚ್ಕೊಂಡು ಹೋಗಿ. ಎಡ ಒಬ್ಬಕ್ಕೆ ಸಣ್ಣಗೆ ಕಾಣಿಸ್ತಿದ್ದಾಗೆ ನಾನು ಹಚ್ಕೋತಿರ್ತೇನೆ, ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದಾಗ ನನ್ನ ಧರ್ಮಪತ್ನಿ ಇದೇನ್ರಿ ಅಂತ ಕಾಡಿಗೆ ಹಚ್ಕೊಂಡಿದ್ದೇನೆ ಪುಟ್ಟ, ಇದೇನ್ರಿ ಅಂತ. ಸ್ವಲ್ಪ ಜಾಸ್ತಿ ಆಯ್ತು, ನಾನು ಆಗಾಗ ಹಚ್ಕೋತಿದ್ದೆ, ಕಾಣಿಸ್ತಿರ್ಲಿಲ್ಲ ಬಿಡು. ಆಮೇಲೆ ನಿಧಾನವಾಗಿ ಹೇಳಿದೆ, ಇದೇನ್ರಿ ಹೊಸ ಅಭ್ಯಾಸ? ಇಲ್ಲಮ್ಮ, ಈ ಥರ ಹೋಮಕ್ಕೆ ಹೋದಾಗೆಲ್ಲ ಈ ಥರ ತಗೊಂಡು ಹಚ್ಕೋತಾನೆ, ಅದಿದ್ದಿದ್ದೇ ಇಟ್ಕೋಬೇಕು, ಅದಿದ್ದಿದ್ದೇ ಏನಾದ್ರೂ ಒಂದು ತಾಕ್ತಲ್ಲೇ ಇರುತ್ತೆ, ನನ್ನ ಸಂಖ್ಯೆಗೂ ಆ ಥರದ್ದೊಂದಿದೆ, ಆಕೆ ಗೊತ್ತಿದೆ, ತಗೊಳ್ಳಿ. ಆಗ್ಲೇ ದಿಷ್ಟಿ ಸುಸ್ತಾಗಿ ಮಲಗ್ಬಿಟ್ಟೆ ಒನ್ ಅವರ್. ಹೋಮಕ್ಕೆ ಹೋಗಿ ಬಂದ್ರು, ಅಮ್ಮನವರ ಆಶೀರ್ವಾದದಲ್ಲಿದ್ದರೂ ತುಂಬಾ ಸುಸ್ತಾಗ್ಬಿಟ್ಟೆ. ಅದು ನನಗೆ ಗೊತ್ತಿದೆ.
ಅದಕ್ಕೆ ಹೇಳ್ತಿದ್ದೇನೆ, ಸಂಖ್ಯೆ 4, 13, 22, 31 ತುಂಬಾ ಎಚ್ಚರಿಕೆ ಮಕ್ಕಳೇ, ತುಂಬಾ ತುಂಬಾ ಎಚ್ಚರಿಕೆ. ನಿಮ್ಮ ಮೇಲೆ ಕ್ಷುದ್ರೋಪಾಸನ, ಮಾಂತ್ರಿಕೋಪಾಸನ, ಬ್ಲ್ಯಾಕ್ ಮ್ಯಾಜಿಕ್ ಬೇಗ ಆಗುತ್ತೆ. You will fall into ditch very faster, very very careful. ನಿಮ್ಮ ವೈಬ್ರೇಷನ್ ಹಾಗೆ ಮಕ್ಕಳೇ, ನೀವು ದಗ ದಗ ಜಗ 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 ಅಂತಿರ್ತೀರಿ, ಅದಿರುತ್ತೆ. ಮಾತೃದೇವೋ ಭವ. namaami shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. namaami shankara.